ದೇಶದ ಗಣರಾಜ್ಯೋತ್ಸವ ಹಾಗೂ ದೇವರ ವಾಕ್ಯದ ಭಾನುವಾರ ಆಚರಣೆಯ ಪ್ರಯುಕ್ತ ಸಂತ ಅನ್ನಮ್ಮ ಚರ್ಚ್ ತೋಟಂ ಇದರ ಮಿಷನರಿ ಮಕ್ಕಳ ಸೊಸೈಟಿ ಇವರ ವತಿಯಿಂದ ಬಡ ಮಕ್ಕಳ ಸಹಾಯಾರ್ಥವಾಗಿ ಮಕ್ಕಳ ನೇತೃತ್ವದಲ್ಲಿಯೇ ಚರ್ಚಿನ ಸಭಾಂಗಣದಲ್ಲಿ ಬೃಹತ್ ಆಹಾರ ಮೇಳ ಆಯೋಜಿಸಿತ್ತು. ಆಹಾರ ಮೇಳಕ್ಕೆ ಚಾಲನೆ ನೀಡಿದ ಮಾತನಾಡಿದ ಚರ್ಚಿನ ಧರ್ಮಗುರು ವಂದನೀಯ ಡೆನಿಸ್ ಡೆಸಾ, ಚರ್ಚಿನ ಪುಟ್ಟ ಮಕ್ಕಳು ತಾವೇ ಮುತುವರ್ಜಿ ವಹಿಸಿ ಬಡ ಮಕ್ಕಳಿಗೆ ಸಹಾಯ ಮಾಡುವ ಉದ್ದೇಶದಿಂದ ಆಹಾರ ಮೇಳವನ್ನು ಆಯೋಜಿಸಿದ್ದಾರೆ. 3ನೇ ತರಗತಿಯಿಂದ 10ನೇ ತರಗತಿವರೆಗಿನ ಮಕ್ಕಳು ತಾವೇ ತಮ್ಮ ಮನೆಗಳಲ್ಲಿ ತಯಾರಿಸಿಕೊಂಡು ಬಂದ ತಿಂಡಿ ತಿನಿಸುಗಳನ್ನು ಇಲ್ಲಿ ಮಾರಾಟ ಮಾಡಿ ಅದರಿಂದ ಜಮೆಯಾದ ಹಣವನ್ನು ಬಡ ಮಕ್ಕಳ ಶಿಕ್ಷಣಕ್ಕೆ ಉಪಯೋಗಿಸುವ ಸದುದ್ದೇಶವನ್ನು ಇಟ್ಟುಕೊಂಡಿರುವುದು ಶ್ಲಾಘನಾರ್ಹ ಸಂಗತಿ ಎಂದರು. ಅಂಗಡಿಗಳ ಮಾದರಿಯಲ್ಲಿ ಕೌಂಟರ್ಗಳನ್ನು ನಿರ್ಮಿಸಿದ್ದು, ಅವುಗಳಲ್ಲಿ ಮಕ್ಕಳೇ ಉತ್ಸಾಹದಿಂದ ತಾವು ತಯಾರಿಸಿರುವ ವಿವಿಧ ಬಗೆಯ ಖಾದ್ಯಗಳನ್ನು ಮಾರಾಟ ಮಾಡುವುದು ಕಂಡುಬಂತು. ಚರ್ಚಿನ ಸುಮಾರು 50ಕ್ಕೂ ಹೆಚ್ಚಿನ ಮಕ್ಕಳು ತಮ್ಮ ಪಾಲಕರ ನೆರವಿನಿಂದ ವಿವಿಧ ಬಗೆಯ ಖಾದ್ಯಗಳನ್ನು ಮಾಡಿಸಿಕೊಂಡು ಬಂದಿದ್ರು. ಮಕ್ಕಳು ತಮ್ಮ ಮನೆಗಳಿಂದ ಮಾಡಿಸಿಕೊಂಡು ಬಂದಿದ್ದ ತಿಂಡಿ ತಿನಿಸುಗಳನ್ನು ಒಪ್ಪ ಓರಣವಾಗಿ ತಮಗಾಗಿ ನಿಗದಿ ಮಾಡಿದ್ದ ಸ್ಥಳದಲ್ಲಿ ಜೋಡಿಸಿದ್ರು. Fried rice, noodles, burgers, dumplings, chicken chilli, spring roll, panipuri, sandwich, fruit bowl, coffee ಮತ್ತು ಟೀ, ಲೆಮನ್ ಮಿಂಟ್ ಜ್ಯೂಸ್, ಇಡ್ಲಿ ಮತ್ತು ಚಿಕನ್ ಸುಕ್ಕ, ವಿವಿಧ ಜ್ಯೂಸ್ ಹಾಗೂ ಹಲವಾರು ಬಗೆಯ ತಿನಿಸುಗಳು ಗಮನ ಸೆಳೆದವು. ಈ ವೇಳೆ ಚರ್ಚಿನ ಪಾಲನಾ ಸಮಿತಿಯ ಉಪಾಧ್ಯಕ್ಷ ಸುನಿಲ್ ಫೆರ್ನಾಂಡಿಸ್, ಕಾರ್ಯದರ್ಶಿ ಬ್ಲೆಸಿಲ್ಲಾ ಕ್ರಾಸ್ತಾ, 20 ಆಯೋಗಗಳ ಸಂಯೋಜಕರಾದ ವನಿತಾ ಫೆರ್ನಾಂಡಿಸ್, ಸೈಂಟ್ ಆನ್ಸ್ ಕಾನ್ವೆಂಟಿನ ಧರ್ಮ ಭಗಿನಿಯರು, ಚರ್ಚಿನ ಭಕ್ತವೃಂದ ಉಪಸ್ಥಿತರಿದ್ದರು.
ಭಾರತೀಯರಾದ ನಮಗೆಲ್ಲರಿಗೂ ಇದು ಒಂದು ಸಂತೋಷದ ದಿನ, ಶುಭ ದಿನ. ನಮ್ಮ ದೇಶದ 76ನೇ ಗಣರಾಜ್ಯೋತ್ಸವವನ್ನು ನಾವು ಇಂದು ಆಚರಿಸ್ತಾ ಇದ್ದೇವೆ. 1950ರಲ್ಲಿ ಜನವರಿ 26ರಂದು ನಮಗೆ ಸಂವಿಧಾನ ದೊರಕಿದ ದಿನ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ನಮಗೆಲ್ಲರಿಗೂ ಈ ಸಂವಿಧಾನವನ್ನು ನೀಡಿದ್ದಾರೆ. ಈ ಸಂವಿಧಾನದ ಪ್ರಿಯಾಂಬಲ್ ಅಂತ ಹೇಳ್ತೇವೆ, ಈಕ್ವಾಲಿಟಿ, ಫ್ರೆಟರ್ನಿಟಿ, ಯೂನಿಟಿ, ಸಮಾನತೆ, ಸ್ವಾತಂತ್ರ್ಯ, ಇದೆಲ್ಲ ನಮಗೆ ಈ ಸಂವಿಧಾನದ ಮೂಲಕ ನಮಗೆ ದೊರೆತ ದಿನ. ಆದ್ದರಿಂದ ನಾವೆಲ್ಲರೂ ಸಂತೋಷ ಪಡೋಣ ಮತ್ತು ಸಹೋದರ ಸಹೋದರಿಯರಂತೆ ಬಾಳೋಣ. ಎರಡನೇದಾಗಿ, ಇಂದು ನಮ್ಮ ಧರ್ಮಸಭೆಯಲ್ಲಿ, ಪವಿತ್ರ ಸಭೆಯಲ್ಲಿ ವರ್ಡ್ ಆಫ್ ಗಾಡ್ ಸಂಡೇ, ದೇವರ ವಾಕ್ಯದ ಭಾನುವಾರವನ್ನು ನಾವು ಆಚರಿಸ್ತೇವೆ. ಹೇಗೆ ಕಾನ್ಸ್ಟಿಟ್ಯೂಷನ್ ಒಂದು ಕೈಯಲ್ಲಿ ನಮಗೆ ನಮ್ಮ ಪವಿತ್ರ ಗ್ರಂಥವೋ, ಅದೇ ರೀತಿಯಲ್ಲಿ ನಮ್ಮ ಪವಿತ್ರ ಗ್ರಂಥ ಬೈಬಲ್ ಅಥವಾ ಬೇರೆ ಗ್ರಂಥಗಳು ಅವರವರ ಧರ್ಮಕ್ಕೆ ಆ ಗ್ರಂಥ ಒಂದು ಪವಿತ್ರ ಗ್ರಂಥ. ಒಂದು ಕೈಯಲ್ಲಿ ನಾವು ಕಾನ್ಸ್ಟಿಟ್ಯೂಷನ್, ಇನ್ನೊಂದು ಕೈಯಲ್ಲಿ ನಮ್ಮ ಪವಿತ್ರ ಗ್ರಂಥವನ್ನು ಇಡುತ್ತೇವೆ. ದೇವರ ವಾಕ್ಯ ನಮ್ಮ ಜೀವನಕ್ಕೆ ಒಂದು ದಾರಿ ತೋರಿಸ್ತದೆ. ನಾವು ದಾರಿ ತಪ್ಪಿದಾಗ ದೇವರ ವಾಕ್ಯ ನಮ್ಮನ್ನು ಯೂ ಟರ್ನ್ ಮಾಡಿ ಹಿಂದೆ ಕರೆದುಕೊಂಡು ಬರುತ್ತದೆ. ಈ ಭಾನುವಾರದಂದು, ದೇವರ ವಾಕ್ಯದ ಭಾನುವಾರದಂದು ನಮ್ಮ ಚರ್ಚಿನ ಸಂತ ಅನ್ನಮ್ಮ ಚರ್ಚ್ ತೊಟ್ಟಂ ಇಲ್ಲಿನ ಮಕ್ಕಳು ಅವರ ಸ್ವಂತ ಮುತುವರ್ಜಿಯಿಂದ, ಇನಿಷಿಯೇಟಿವಿಂದ ಬಡ ಮಕ್ಕಳಿಗಾಗಿ ಶಿಕ್ಷಣ ನೀಡಲು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಫುಡ್ ಫೆಸ್ಟಿವಲ್ ಅಂತ ಒಂದು 2 ಗಂಟೆಯ ಕಾರ್ಯಕ್ರಮ ಇದು. ಈ ಮಕ್ಕಳು ಸಾಧಾರಣ 3 ಕ್ಲಾಸಿನಿಂದ 10ನೇ ಕ್ಲಾಸಿನ ತನಕ ಮಕ್ಕಳು ಅವರೇ ತಯಾರಿಸಿ ತಿಂಡಿ ತಿನಿಸುಗಳನ್ನು, ವಿವಿಧ ತಿಂಡಿ ತಿನಿಸುಗಳನ್ನು ಇಲ್ಲಿ ಇಂದು ಸೇಲ್ ಮಾಡಿದ್ದಾರೆ. ಫುಡ್ ಫೆಸ್ಟಿವಲನ್ನು ಆಚರಿಸ್ತಾರೆ. ನೋಡಿ, ಮಕ್ಕಳ ಈ ಪ್ರಾಯದಲ್ಲಿ ಅವರ ಮನಸ್ಸಿನಲ್ಲಿ, ಹೃದಯದಲ್ಲಿ ಹಾಕಿದ ಈ ಒಂದು ಒಳ್ಳೆಯ ವಿಷಯ, ಇತರರ ಬಗ್ಗೆ ಕಾಳಜಿ, ಇತರರ ಜೊತೆ ನಾವು ಹಂಚಿಕೊಳ್ಬೇಕು, ಆ ಒಂದು ಕಾಳಜಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಮಕ್ಕಳಿಗೆ, ಮಕ್ಕಳ ಹೆತ್ತವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಪ್ರತಿ ಮನೆಯಲ್ಲೂ ಈ ಮಕ್ಕಳು ಸಣ್ಣವರಿರುವಾಗಲೇ ಈ ಒಂದು ವ್ಯಾಲ್ಯೂ ಅಂತ ಹೇಳ್ತೇವೆ, ಮೌಲ್ಯವನ್ನು, ಬೇರೆಯವರ ಬಗ್ಗೆ ಕಾಳಜಿ, ಬೇರೆಯವರ ಬಗ್ಗೆ ಗೌರವ, respect all the religions, share with others, ಈ ಮೌಲ್ಯಗಳು ಬಂದರೆ ಖಂಡಿತ ಇದು ಸಾರ್ಥಕ. ಇದು ಫುಡ್ ಫೆಸ್ಟಿವಲಿಗಾಗಿ ಮಾತ್ರ ಅಲ್ಲ, ಅದರ ಹಿಂದೆ ಏನು ಇದೆ, ಅರ್ಥ ಇದೆ, ವ್ಯಾಲ್ಯೂ ಇದೆ, ಅದು ಬಹಳ ಮುಖ್ಯ. ಅದಕ್ಕಾಗಿ ಮಕ್ಕಳನ್ನು ಅಭಿನಂದಿಸುವಾಗ ತಮಗೆಲ್ಲರಿಗೂ ನನ್ನ ಸಂದೇಶ, ನಿಮ್ಮ ಮಕ್ಕಳಿಗೆ ಕೂಡ ಈ ಒಂದು ಮೌಲ್ಯವನ್ನು ಕಲಿಸಿರಿ, ಹಂಚಿಕೊಳ್ಳುವ ಮತ್ತು ಇತರರ ಬಗ್ಗೆ ಕಾಳಜಿ ಇರುವ ಒಂದು ಮೌಲ್ಯವನ್ನು ಕಲಿಸಿರಿ ಅಂತ ಹೇಳಿ ಮಗದೊಮ್ಮೆ ನಮ್ಮ ಭಾರತದ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಮಗೆ ಸಲ್ಲಿಸುತ್ತಾ ಎಲ್ಲ ಶುಭವನ್ನು ಕೋರ್ತಾ ಇದ್ದೇನೆ.